ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ಮಸ್ತಾಗಿರುವಂತಹ ಮೆಣಸಿನ ಸಾಂಬಾರು ರೆಸಿಪಿಯನ್ನು ತೋರಿಸ್ಕೊಡತ್ತಾ ರೀ. ಈ ಚಳಿಗಾಲದಾಗ ಶೀತ, ಕೆಮ್ಮು, ನೆಗಡಿ ಎಲ್ಲದಕ್ಕೂ ಒಂದು ರಾಮಬಾಣವಾಗಿರುವಂತಹ ಒಂದು ಬಹಳ ಮಸ್ತಾಗಿರುವಂತಹ ರೆಸಿಪಿ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಮಾಡೋದು ಭಾಳ ಸುಲಭ ರೀ, ಅಷ್ಟು ಟೇಸ್ಟಿಯಾಗಿನೂ ಮಸ್ತಾಗಿ ಮಾಡೋಣ್ರಿ. ಹಾಗಾದ್ರೆ ನಮ್ಮ ಚಾನಲನ್ನು ನೀವು ಇನ್ನೂ ಏನರೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗ ಪಟ್ನ ಸಬ್ಸ್ಕ್ರೈಬ್ ಆಗಿ ಈ ಒಂದು ಮೆಣಸಿನ ಸಾಂಬಾರನ್ನು ನೋಡಕ್ರಿ ಬರ್ರಿ. ಮೊದಲಿಗೆ ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ನೀವು ಏನು ಮಾಡ್ಬೇಕು ರೀ, ಕಾಯಕ ಇಡ್ಬೇಕು. ಆಮೇಲೆ ತ ಅದಕ್ಕೆ ಜೀರಿಗೆ ಹಂಗೆ ನಾವೊಂದು ಮೆಣಸಿನ ಕಾಳನ್ನ ಹಾಕಕತ್ತೀವಿ. ಒಂದು ಅರ್ಧ ಟೀ ಸ್ಪೂನಿಂದ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡಿತೈತಿ. ಹಂಗೆ ಧನಿಯಾ ಕಾಳು, ಆಮೇಲೆ ಬಿಳಿ ಎಳ್ಳು, ಸ್ವಲ್ಪ ಚಕ್ಕೆ ಇಷ್ಟ ಹಾಕಿ ನಾವೇನು ಮಾಡ್ಬೇಕು ರೀ, ಅದನ್ನು ಕರೆಕ್ಟಾಗಿ ಫ್ರೈ ಮಾಡಬೇಕು. ಮುಂದಕ್ಕೆ ಇದ್ರಾಗ ನಾವಿಲ್ಲಿ ಶುಂಠಿ ಸ್ವಲ್ಪ ಜಾಸ್ತಿ ಇದ್ರೆ ನಡಿತೈತಿ. ಶುಂಠಿ ಹಾಕಿ ಅದಾದ ಮೇಲೆ ತ ಬೆಳ್ಳುಳ್ಳಿ ಹೆಸರನ್ನು ಹಾಕೊಂಡು ಸಣ್ಣಂಗೆ ಕಟ್ ಮಾಡಿ ಬೆಳ್ಳುಳ್ಳಿ ಹೆಸರು, ಹಂಗೆ ಹಸಿಮೆಣ್ಸಿಕಾಯಿ ಒಂದು ಐದರಿಂದ ಆರು ಕರೆಕ್ಟಾಗಿ ಹಾಕಿ ನೀವು ಫ್ರೈ ಮಾಡಬೇಕು. ನೋಡಿರಿ, ಇವೆಲ್ಲ ಸ್ವಲ್ಪ ಬರ್ಬರಿ ಫ್ರೈ ಆಗತ್ತಿರ್ತಾವಲ್ಲ, ಅವಾಗ ನೀವು ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ ಹಾಕಿ ಅವನು ನೀವು ಮತ್ತೊಮ್ಮೆ ಬರ್ಬರಿಯಾಗಿ ಫ್ರೈ ಮಾಡಬೇಕು. ಈ ಹಸಿಮೆಣಸಿನ್ಕಾಯಿ ಫ್ರೈ ಮಾಡಿ ಹಾಕೋದ್ರಿಂದ ಎಲ್ಲ ಅಡುಗೆ ರುಚಿ ಭಾಳ ಮಸ್ತ್ ಆಕೈತಿ ರೀ. ಹಂಗೆ ಹಾಕೋಕಿನ್ನ ಮತ್ತು ಈ ಹುರಿದು ಹಾಕೋಕಿನ್ನ ಒಂದು ಟೇಸ್ಟ್ ಡಿಫ್ರೆನ್ಸು ನಿಮಗೆ ಗೊತ್ತಾಗ್ತೈತಿ. ಆಮೇಲೆ ಇವೆಲ್ಲನೂ ಕರೆಕ್ಟಾಗಿ ರೋಸ್ಟ್ ಆಗಿದಾವು. ಅವಾಗ ನಾವು ಏನು ಮಾಡತ್ತಾ ಇದೀವಿ ರೀ, ಸ್ವಲ್ಪ ಇಂಗು ಇಂಗನ್ನು ಸ್ವಲ್ಪ ಸೇರಿಸಿ ಅದ್ರ ಜೊತೆನ ಚಲೋ ತಂಗಿ ಒಮ್ಮೆ ಮಿಕ್ಸ್ ಮಾಡತ್ತಿದ್ದೀವಿ. ಆಮೇಲೆ ನಾವಿಲ್ಲಿ ತೆಂಗಿನಕಾಯಿ ಚಂದಂಗೆ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದ ನಾವು ಈಗ ಗ್ಯಾಸ್ ಆಫ್ ಐತ್ರಿ, ಗ್ಯಾಸ್ ಆಫ್ ಮಾಡಿ ಇದನ್ನು ಹಾಕಿ ಮತ್ತು ನಾವೇನು ಮಾಡೋರಿ, ಮಿಕ್ಸ್ ಮಾಡಿಬಿಡ್ನು. ಚಲೋ ತಂಗಿ ಅದನ್ನು ಕರೆಕ್ಟಾಗಿ ಒಂದು ಇಟ್ಟು ನೀವು ಮಿಕ್ಸ್ ಕೊಟ್ರಿ ಅಂತಂದ್ರೆ ಮುಗಿದೋಯ್ತು. ಆಮೇಲೆ ಮಿಕ್ಸರ್ ಜಾರ್ದಾಗ ನೀವು ಇದನ್ನು ಹಾಕಬೇಕಾಕೈತ್ರಿ, ತಿಳಿತ್ರಲ್ಲ. ಈಗ ಇದೆಲ್ಲ ಆದ್ಮೇಲೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಇದನ್ನು ಕ್ಲೋಸ್ ಮಾಡಿ ಗಿರ್ರ್ ಅನ್ಸಾಕ ಸ್ಟಾರ್ಟ್ ಮಾಡೋಣ, ಅಂದ್ರೆ ಗ್ರೈಂಡ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಆಮೇಲೆ ಒಂದು ಸ್ವಲ್ಪ ನಡಬಾರ್ಕ ನೀವು ತೆಗೆದು ನೋಡ್ರಿ, ಒಂದು ಈಟ್ ಆದ್ಮೇಲೆ ತ ಅದ್ರಾಗ ನೀರು ಸ್ವಲ್ಪ ಸೇರಿಸ್ರಿ. ಸ್ವಲ್ಪ ನೀರು ಸೇರಿಸಿದಾದ್ಮೇಲೆ ತ ಮತ್ತೊಮ್ಮೆ ಅದನ್ನು ಕ್ಲೋಸ್ ಮಾಡಿ ಗಿರ್ರ ಅನ್ಸ್ಕೊಂಡ ಬರೋಬ್ಬರಿಯಾಗಿ ಪೂರ್ತಿ ಸಣ್ಣಂಗಿ ಪೇಸ್ಟ್ ಮಾಡಿ ನೀವು ತೊಗೊಂಡು ಬರ್ಬೇಕ್ರಿ. ನೀವು ಇದನ್ನು ನೋಡಿದಾಗ ಚಟ್ನಿ ಅಂಥೇಳಿ ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ, ಚಟ್ನಿನ ಬೇರೆ. ಈಗ ಆ ಪ್ಯಾನ್ನಾಗ ಇನ್ನ ಗ್ಯಾಸ್ ಆಫ್ ಐತ್ರಿ, ಅದನ್ನು ಹಾಕಿ ಅದಕ್ಕೊಂದು ಎರಡು ಕಪ್ ನೀರು ಮಿಕ್ಸರ್ ಜಾರ್ದಾಗ ಸೇರಿಸಿ ನಾವಿಲ್ಲಿ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ತೊಗೊಳತ್ತಿದ್ದೇವೆ ರೀ. ಟೋಟಲ ಎರಡು ಕಪ್ ನೀರನ್ನು ನಾವು ಸೇರಿಸಿದ್ದೇವೆ. ನಿಮ್ಗೆ ಎಷ್ಟು ಗಟ್ಟಿ ಬೇಕಾಗಿರ್ತೈತೋ ಅದ್ರ ತಕ್ಕನಾಗಿ ನೀವು ನೀರು ಸೇರಿಸಬೇಕು. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸಿ ಆಮೇಲೆ ಅದನ್ನು ಒಮ್ಮೆ ಮಿಕ್ಸ್ ಕೊಡಬೇಕು, ತಿಳಿತಿರಲ್ಲ. ಹಿಂಗೆ ಚಲೋ ತಂಗಿ ಒಮ್ಮೆ ನೀವು ಮಿಕ್ಸ್ ಕೊಟ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ರೆಡಿ ಆಗ್ತೈತ್ರಿ. ಆಮೇಲೆ ನೀವು ಗ್ಯಾಸ್ ಆನ್ ಮಾಡಿ ಕುದ್ಸಾಕ ಸ್ಟಾರ್ಟ್ ಮಾಡಬೇಕು. ಚಲೋ ತಂಗಿ ಅದು ಎಲ್ಲಿ ತನಕ ಕುದಿಬೇಕಪ್ಪ ಅಂತಂದ್ರೆ ಭಾಳ ಏನಿಲ್ಲ ರೀ, ಜಸ್ಟ್ ಒಂದು ನಾವು ಕುದಿ ಬರಿಸಿದ್ರೆ ಸಾಕು.
ಒಂದು ಕುದಿ ಬರುತ್ತನ ಅದನ್ನು ನೀವು ಸ್ವಲ್ಪ ಕುದಿಸಿ ಆಮೇಲೆ ಗ್ಯಾಸನ್ನು ಆಫ್ ಮಾಡಿ ಇಟ್ಕೊಂಡು ಬಿಡ್ಬೇಕ್ರಿ. ಈಗ ಇದನ್ನು ನೀವು ಹಂಗನೂ ಟೇಸ್ಟ್ ಮಾಡ್ಬೋದು. ಈಗ ಇಷ್ಟ ಬರೋಬ್ಬರಿ ಐತ್ರಿ ಅದ. ಇಲ್ಲ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಕೊಡ್ತೀವಿ ಅಂತಂದ್ರೆ ಹಾಂ ಹಂಗೂ ಕೊಡ್ಬೋದು. ಅದನ್ನೇನು ಮಾಡೋಣಪ್ಪ ಅಂತಂದ್ರೆ ಒಗ್ಗರಣೆಗೆ ಏನು ಬಹಳ ಇಲ್ಲ, ಒಂದು ಸಣ್ಣ ಪಣ್ಣಾಗ ಎಣ್ಣೆ ಅಥವಾ ತುಪ್ಪ ಅನ್ನ ಕಾಯ್ಲಿಕ್ಕಿಟ್ಟ ಅದ್ರಾಗ ಸ್ವಲ್ಪ ನಾವೇನು ಹಾಕಿದ್ದೀವಿ ರೀ ಸಾಸ್ವಿ, ಹಂಗೆ ಕರಿಬೇವು, ಅದಾದ ಮೇಲೆ ಒಂದು ಒಣಾದ ಬ್ಯಾಡಗಿ ಕೆಂಪು ಮೆಣಸಿನ್ಕಾಯಿ ಇರ್ತೈತ್ರಲ್ಲ ಅಷ್ಟು ಹಾಕಿ ಸ್ವಲ್ಪ ನೀವು ಚಟ್ಪಟ ಅನಿಸಿ ಒಗ್ಗರಣೆ ಕೊಟ್ರಿ ಅಂತಂದ್ರೆ ಮುಗಿದೋಯ್ತು. ಇಷ್ಟು ಸಿಂಪಲ್ ಆಗಿರುವಂತಹ ಒಗ್ಗರಣೆ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಇದು ಒಂದು ಬಹಳ ಮಸ್ತಾಗಿ ಮೆಣಸಿನ ಸಾಂಬಾರು ಏನೈತ್ರಲ್ಲ ರೆಡಿ ಆಗ್ತೈತ್ರಿ. ನೋಡಿ ಇದಕ್ಕೆ ಲಾಸ್ಟಿಗೆ ಏನು ಮಾಡೋದು, ಎಲ್ಲ ಹಾಕಿದ ಆದ್ಮೇಲೆ ಅದಕ್ಕೆ ಒಂದು ಏನು ಮಾಡೋಣ ರೀ, ಒಂದು ಅರ್ಧ ನಿಂಬೆ ಹಣ್ಣಿನ ರಸವನ್ನು ನಾವು ಸ್ಕ್ವೀಸ್ ಮಾಡಿ ಹಾಕಿಬಿಡ್ನು. ಇದರಿಂದ ಒಂದು ಮಸ್ತ್ ಫ್ಲೇವರ್ ಬರ್ತೈತಿ ಮತ್ತು ಚಲೋನು ಆಗ್ತೈತಿ. ಈ ಒಂದು ಏನು ಸಾಂಬಾರು ಐತ್ರಲ್ಲ ಇದನ್ನು ನೀವು ಹಂಗೆ ಕುಡಿಬಹುದು, ಇಲ್ಲ ಅಂತಂದ್ರೆ ಅನ್ನ ಅಥವಾ ಯಾವುದರ ಕಾಂಬಿನೇಷನ್ ಆಗಿ ತಗೋಬಹುದು. ತಿಳಿತಿರಲ್ಲ, ಭಾಳ ಮಸ್ತ್ ಆಕೈತ್ರಿ. ಗಂಟ್ಲು ನೋವು ಆಮೇಲೆ ತ ಇದ್ದ ಅದ ಇದ್ದ ಎಲ್ಲ ಹಿಂಗೆಲ್ಲನೂ ಈ ಥಂಡಿದಿಂದ ಏನೇನು ಸಮಸ್ಯೆಗಳು ಬರ್ತಾವಲ್ಲ ಅದಕ್ಕೆ ಭಾಳ ಮಸ್ತಾಗಿ ಇದು ಕೆಲಸ ಮಾಡ್ತೈತ್ರಿ. ಹಾಗಾದ್ರೆ ತಪ್ಪಲಾರ್ದ ಈ ಒಂದು ಚಳಿಗಾಲದಾಗ ಈ ಒಂದು ಮೆಣಸಿನ ಸಾಂಬಾರನ್ನು ಟ್ರೈ ಮಾಡ್ತೀರಿ ಅಂಥೇಳಿ ಭಾವಿಸ್ತೀವಿ. ಹಂಗೆ ಹೆಂಗೆ ಬಂದಿತ್ತು ಮಾಡಿದ ಮೇಲೆ ತಾ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗಿ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ತಿಳಿತಿರಲ್ಲ, ಇಷ್ಟ ಸರಳವಾಗಿರುವಂಗೆ ಇನ್ನೊಂದು ರೀತಿಯ ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ನಾವು ತೋರಿಸಿದ್ದೀವಿ, ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿ. ಅದನ್ನು ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಐತಿ, ನೋಡ್ಕೊಂಡು ಬರ್ಬೋದು. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.